ಇನ್ನು ಮುಂಬೈನಲ್ಲಿದ್ದ ಅತೃಪ್ತ congress ಶಾಸಕರ ಸ್ಥಿತಿ ಹೇಗಿತ್ತು? ಅತೃಪ್ತರ ರೆಸಾರ್ಟ್ ವಾಸ್ತವ್ಯದ ಅಸಲಿ ಸೀಕ್ರೆಟ್ ಏನು? ಸುವರ್ಣ ನ್ಯೂಸ್ನಲ್ಲಿ ಪಿನ್ ಟು ಪಿನ್ ಎಕ್ಸ್ಕ್ಲೂಸಿವ್ ಮಾಹಿತಿ. ಸರ್ಕಾರ ಅಸ್ಥಿರಗೊಳಿಸಲು ಮುಂದಾದರೆ ಅತಂತ್ರರಾದವರ ಕಥೆ ಏನು? ಅತೃಪ್ತ ಶಾಸಕರ ಒಂದು ತಿಂಗಳ ಅಜ್ಞಾತವಾಸದ ಕಷ್ಟ ಅಷ್ಟಿಷ್ಟಲ್ಲ. ಸುವರ್ಣ ನ್ಯೂಸ್ನಲ್ಲಿ ಸಂಪೂರ್ಣ ಮಾಹಿತಿ. ಮುಂಬೈನಲ್ಲಿ ಅತೃಪ್ತ ಶಾಸಕರ ಸ್ಥಿತಿ ಹೇಗಿತ್ತು? ಸರ್ಕಾರ ಅಸ್ಥಿರಗೊಳಿಸಲು ಮುಂದಾದವರು ಅತಂತ್ರರಾದ ಕಥೆ ಇದು. ಅತೃಪ್ತ ಶಾಸಕರ ಒಂದು ತಿಂಗಳ ಅಜ್ಞಾತವಾಸದ ಕಷ್ಟ. ಮುಂಬೈಗೆ ಹೋಗುವಾಗ ಇದ್ದ ಹುಮ್ಮಸ್ಸು ವಾಪಸ್ ಬರುವಾಗ ಇರಲಿಲ್ಲ. ಅಧಿವೇಶನಕ್ಕೆ ವಾಪಸ್ಸಾದ ಬಳಿಕ ಅತೃಪ್ತರಿಂದ ಒದ್ದಾಟದ ಮೆಲುಕು. ದಿನಗಳದಂತೆ ಶಾಸಕರಿಗೆ ಬರ್ತಾ ಇದ್ದಂತಹ ದೂರವಾಣಿ ಕರೆ ಕಡಿಮೆ ಆಯ್ತಂತೆ. ಮುಂಬೈಗೆ ಹಾರಿದ ಮೊದಲ ಕೆಲ ದಿನಗಳ ಕಾಲ ನಿರಂತರ ದೂರವಾಣಿ ಕರೆ, ಅದಾದ ನಂತರ ದೂರವಾಣಿ ಕರೆಗಳು ಕಡಿಮೆ ಆಗ್ತಾ ಬರುತ್ತೆ. ದಿನ ಕಳೆದಂತೆ ಶಾಸಕರಿಗೆ ಬರ್ತಾ ಇದ್ದಂತಹ ದೂರವಾಣಿ ಕರೆಗಳಲ್ಲಿ ಗಣನೀಯ ಕುಸಿತ. ಕ್ಷಣ ಕ್ಷಣಕ್ಕೂ ವಿಚಾರ ಮಾಡ್ತಾ ಇದ್ದ ಆತ್ಮೀಯರಿಂದಲೂ ದೂರವಾಣಿ ಕರೆ ಕಡಿತಗೊಳ್ಳುತ್ತೆ. ಬೆಂಬಲಿಗರ ನಂಬರ್ಗಳನ್ನು ಬಳಕೆ ಮಾಡ್ತಿದ್ದ ಮುಂಬೈನಲ್ಲಿದ್ದ ಶಾಸಕರು ಆ ನಂಬರ್ಗಳನ್ನು ಪತ್ತೆ ಹಚ್ಚಿ ಫೋನ್ ಮಾಡ್ತಾ ಇದ್ದಂತಹ congress ನಾಯಕರು. ಮುಂಬೈನಲ್ಲಿ ಕನ್ನಡ ಸುದ್ದಿ ಚಾನೆಲ್ಗಳಿಗಾಗಿ ಪರದಾಡಿದ ಅತೃಪ್ತ ಶಾಸಕರು Kannada News ಚಾನೆಲ್ಗಳಿಗಾಗಿ ಯೂಟ್ಯೂಬ್ ಬಳಸ್ತಾ ಇದ್ರಂತೆ ಶಾಸಕರು.
ಟಿವಿಗಳಲ್ಲಿ Kannada News Channel ಬಂದಾಗ ರಿಲ್ಯಾಕ್ಸ್ ಆಗ್ತಾ ಇದ್ರು ಅತೃಪ್ತರು. ಮುಂಬೈನಲ್ಲಿರುವ ಕನ್ನಡಿಗರ ಮನೆಗಳಿಗೆ ಹೋಗಿ ಬಂದಿರುವ ಅತೃಪ್ತರು. ಆತ್ಮೀಯರ ಮನೆಗಳಲ್ಲಿ ಊಟ ಮಾಡಿ ತಡರಾತ್ರಿ ವಾಪಸ್ಸಾಗ್ತಾ ಇದ್ರು ಶಾಸಕರು. ಹೋಟೆಲ್ನಲ್ಲಿದ್ದಾಗ ಮಾಧ್ಯಮಗಳಿಗೆ ತೀವ್ರ ಬೆದರಿದ ಅತೃಪ್ತ ಶಾಸಕರು. ಬೆಂಗಳೂರಿಗೆ ಬಂದು ತಕ್ಷಣವೇ ವಾಪಸ್ಸಾಗುತ್ತಿದ್ದ ಪಕ್ಷೇತರ ಶಾಸಕರು. ಓಕೆ, ನರಸಿಂಹಮೂರ್ತಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ನಮ್ಮೊಂದಿಗೆ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ನರಸಿಂಹಮೂರ್ತಿ, ಶಾಸಕರು ಈ ರೀತಿ ಪರದಾಡಿದಂಥ ವಿಚಾರ ಕೊನೆ ಕೊನೆಗೆ ಯಾಕೆ ಹೀಗಾಯಿತು? ಆದರೂ ಕೂಡ ಗೋಕಾಕ್ ಶಾಸಕ ನಾನೊಬ್ಬನೇ ರಾಜೀನಾಮೆ ಕೊಡ್ತೇನೆ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ಇನ್ನೂ ಕೂಡ ಅವರಿಗೆ ಬೇಸರ ಆಗಿಲ್ವೋ ಹೇಗೆ?
ಹೌದು ಜಯಪ್ರಕಾಶ್, ಈಗಾಗಲೇ ಕಳೆದ ಒಂದು ತಿಂಗಳಿಂದ ಅಂದ್ರೆ ಜನವರಿ 11ನೇ ತಾರೀಕು ಏನು ಅತೃಪ್ತರೆಲ್ಲರೂ ಸೇರ್ಕೊಂಡು ಮುಂಬೈಗೆ ಬಂದ್ರು. ಒಂದು ತಿಂಗಳಿಂದ ಕೂಡ ಅವರು ಪಡಲಾರದ ಪಾಡ ಪಟ್ಟಿದ್ದಾರೆ ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದ್ರೆ ಅವ್ರು ಬರುವಾಗ ಇದ್ದಂತ ಹುಮ್ಮಸ್ಸು, ಬರುವಾಗ ಯಾವ್ದು ಛಲದಿಂದ ಮತ್ತು ಯಾವ ಉದ್ದೇಶದಿಂದ ಬಂದ್ರು, ಆದ್ರೆ ಹೋಗುವಾಗ ಆ ಉದ್ದೇಶ ಈಡೇರಿದೆಯಾ ಇದೆ ಇಲ್ವಾ ಅನ್ನೋಂತ ಒಂದು ದೊಡ್ಡ ಪ್ರಶ್ನೆ ಇದೀಗ ಕಾಡ್ತಾ ಇದೆ ಜಯಪ್ರಕಾಶ್. ಒಂದು ತಿಂಗಳ ಕಾಲ ಅಂದ್ರೆ ಅಲ್ಲಿ Kannada ಚಾನಲ್ ಬರೋದಿಲ್ಲ, Kannada ನ್ಯೂಸ್ಗಳು ಬರೋದಿಲ್ಲ ಮತ್ತು ಕ್ಷೇತ್ರದಲ್ಲಿ ಏನಾಗುತ್ತೆ ಏನಿಲ್ಲ, ಎಲ್ಲಾ ಜನರು ನಮ್ಗೆ ರೆಸ್ಪಾನ್ಸಿಬಿಲಿಟಿ ಹೇಗಿದೆ, ಮಾಧ್ಯಮಗಳಲ್ಲಿ ನಮ್ಮ ಬಗ್ಗೆ ಏನಂತ ಬರ್ತಾ ಇದೆ, ವೆದರ್ ಪಾಸಿಟಿವ್ ಆಗಿ ಬರ್ತಾ ಇದೆ, ನೆಗೆಟಿವ್ ಆಗಿ ಬರ್ತಾ ಇದೆ, ಈ ಎಲ್ಲಾ ಪ್ರಶ್ನೆಗಳು ಕಾಡ್ತಾ ಇದ್ವು. ಯಾಕಂದ್ರೆ ಮತ್ತೊಮ್ಮೆ ಹೋಗಿ ಅದೇ ಕ್ಷೇತ್ರದ ಜನರ ಜೊತೆಗೆ ಮುಖ ತೋರಿಸ್ಬೇಕು, ಅವ್ರ ಜೊತೆಗೆ ಒಡನಾಟ ಇರ್ಬೇಕು, ಅದು ಇಷ್ಟೆಲ್ಲ ಆದ್ರ ಮೇಲೆ ನಮ್ಗೆ ಎಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅನ್ನೋಂಥ ಒಂದು ಪ್ರಶ್ನೆ ಕೂಡ ಪ್ರತಿದಿನ ಮತ್ತು ಪ್ರತಿ ಕ್ಷಣ ಅವ್ರನ್ನ ಕಾಡ್ತಾ ಇತ್ತು. ಹಂತ ಹಂತವಾಗಿ ಏನು ರಾಜಕೀಯದಲ್ಲಿ ಏನೆಲ್ಲ ಬದಲಾವಣೆ ಆಗ್ತಿತ್ತು, ಕೇವಲ ತಮ್ಮ ಆಪ್ತರ ಮೂಲಕ ಮತ್ತು ರಾಜಕೀಯದಲ್ಲಿರ್ತಕ್ಕಂಥ ತಮ್ಮ ಏನು ಬೇರೆ ಬೇರೆ ಶಾಸಕರು ಫ್ರೆಂಡ್ಸ್ ಇರ್ತಾರೆ, ಆತ್ಮೀಯವಾಗಿರ್ತಾರೆ, ಅವ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳುವಂತ ಕೆಲಸ ಮಾಡಿದ್ರು.
ನೆಕ್ಸ್ಟ್
ಪ್ರತಿ ಬಾರಿ ಕೂಡ ಬೇರೆ ಬೇರೆ ನಂಬರ್ ಇಂದ ಫೋನ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಹೀಗಾಗಿ ತಾವು ಬೆದರೋದಲ್ಲದೆ ಇತರರು ಕೂಡ ಒಂದು ಅಂಜಿಕೆ ಸ್ಥಿತಿಯಲ್ಲಿ ನೋಡುವಂತ ಸ್ಥಿತಿ ನಿರ್ಮಾಣ ಆಗಿತ್ತು ಜಯಪ್ರಕಾಶ್.
ಹಲೋ.